ಈ ಥರ ಮೃದುವಾಗಿರೋ ದೋಸೆ ಆಗುತ್ತೆ. ತುಪ್ಪದ ಜೊತೆ ಇದನ್ನು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೌತೆಕಾಯಿ ಸಿಪ್ಪೆ ತೆಗೆದು ಹೆಚ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಒಂದು ಇಷ್ಟು ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕಿಂತ ಸ್ವಲ್ಪ ಜಾಸ್ತಿ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಒಂದು ಚಮಚ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು 5-6 ಹಸಿಮೆಣಸಿನ್ಕಾಯಿ. ಸೌತೆಕಾಯಿಗೆ ಜಾಸ್ತಿ ಖಾರ ಹಿಡಿಸೋದಿಲ್ಲ ಅಂತ, ಖಾರ ಬೇಕಿದ್ದವರು ಇನ್ನೂ ಜಾಸ್ತಿ ಹಾಕ್ಕೋಬೋದು. ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದನ್ನು ರುಬ್ಕೋಬೇಕು. ಕೊತ್ತಂಬರಿ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ಆಮೇಲೆ ಇನ್ನು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಒಂದ್ಸಲ ಆನ್ ಮಾಡಿ ಆಫ್ ಮಾಡಿ. ಈಗ ಒಂದು ಬಾಣಲೆಗೆ ಒಂದು ಟೇಬಲ್ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕ್ಕೊಳ್ತೀನಿ. ಅದಕ್ಕೆ ಈ ರೀತಿ ಹೆಚ್ಚಿಟ್ಕೊಂಡಿರೋ ಸೌತೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಬೀಜ ದಪ್ಪ ಬಂದಿದ್ದರೆ ಬಿಸಾಕ್ಬಿಡಬೇಕು. ಇದಕ್ಕೆ ಬರೀ ಎಣ್ಣೆಲೆ ಮಗ್ಗಿಸಿದ್ರೆ ಚೆನ್ನಾಗಿರುತ್ತೆ, ನೀರಿನಲ್ಲಿ ಬೇಯಿಸಬಾರ್ದು ಇದನ್ನು, ಅದು ಮಾತ್ರ ಮುಖ್ಯ. ಮೆತ್ತಗಾಗೋವರೆಗೂ ಈ ಥರ ಹುರ್ಕೊಳ್ಳೋಣ. ಇದು ಇವಾಗ ಹೋಳುಗಳು ಚೆನ್ನಾಗಿ ಮೆತ್ತಗಾಗಿದೆ. ನಾವು ಇದಕ್ಕೆ ಒಂದು ಸ್ವಲ್ಪ ನಾನು ಅರಿಶಿನ ಹಾಕ್ತಾಯಿದ್ದೀನಿ. ಆಪ್ಷನಲ್ ಇದು, ಹಾಕಬೇಕಂತ ಏನೂ ಇಲ್ಲ. ಇದಕ್ಕೆ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಇನ್ನೂ ಸ್ವಲ್ಪ ನೀರು ಹಿಡಿಸುತ್ತೆ, ಹಾಕ್ಕೊಳ್ಳೋಣ. ಇನ್ನೂ ನೀರು ಹಿಡಿಸುತ್ತೆ, ಇನ್ನೂ ಇಷ್ಟು ನೀರು ಹಾಕ್ಕೊಳ್ತೀನಿ, ಹಿಡಿಸುತ್ತೆ. ಇದೆಲ್ಲ ಇದು ನೋಡಿ, ಒಂದ್ಸಲಿ ಕೊತ್ತಂಬರಿ ಸೊಪ್ಪನ್ನ ಮೊದಲೊಂದು ಸ್ವಲ್ಪ ಅರ್ಧ ಹಾಕ್ಕೊಂಡಿದ್ದೆ. ಆಮೇಲೆ ಕೊನೆಯಲ್ಲಿ ಎಲ್ಲ ನುಣ್ಣಗಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದಕ್ಕೆ ಇದು ಸ್ವಲ್ಪ ಹೆಚ್ಚಿಬಿಟ್ಟು ಹಾಕ್ದಂಗೆ ಸಣ್ಣಕ್ಕೆ ಇದೊಂಥರ ಚೆನ್ನಾಗಿ ಕಾಣುತ್ತೆ. ಬರೀ ಅಂದಕ್ಕೋಸ್ಕರ ಈ ಥರ ಮಾಡಿದ್ದಷ್ಟೇ. ಒಟ್ಟಿನಲ್ಲಿ ಕೊತ್ತಂಬರಿ ಸೊಪ್ಪನ್ನ ರುಬ್ಬೋಕೆ ಹಾಕ್ಕೋಬೇಕು. ಇದು ಇವಾಗ ಚೆನ್ನಾಗಿ ಕುದೀತಾ ಇದೆ. ಈ ಸೌತೆಕಾಯಿಗೆ ಉಪ್ಪು ಖಾರ ಹಿಡಿಯೋದು ಸ್ವಲ್ಪ ನಿಧಾನ ಆಗುತ್ತೆ. ಅದಕ್ಕೆ ಒಂದು ಸುತ್ತು ಚೆನ್ನಾಗಿ ಕುದಿಸ್ಬೇಕು ಹೋಳಿಗೆ ಉಪ್ಪು ಖಾರ ಹಿಡಿಯೋವರೆಗೂ. ಈ ಹದ ಇದ್ದರೆ ಸಾಕು. ಇನ್ನು ಹೋಳು ಜಾಸ್ತಿ ಬೇಕನ್ನೋರು ಹಾಕ್ಕೋಬೋದು. ಇದು ಗ್ರೇವಿ ಜಾಸ್ತಿ ಇದೆ. ಇದನ್ನು ಒಲೆ ಆಸೆ ಸ್ವಲ್ಪ ತಣ್ಣಗಾದ್ಮೇಲೆ ನಿಂಬೆ ರಸ ಹಾಕ್ಕೊಳ್ತೀನಿ. ಈ ಬಟ್ಲಲ್ಲಿ ಎರಡು ಬಟ್ಲು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಚಮಚ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನೀರು ಒಂದು ಹಾಕ್ಕೊಂಡಿದ್ದೀನಿ, 2, 3 ಮತ್ತು ಇದು ನಾಲ್ಕನೇದು. ಅದ್ರ ಜೊತೆಗೆ ಒಂದೆರಡು ಚಮಚ ಮೊಸರು.
ಕೆಲವು ಹಿಟ್ಟಿಗೆ ನೀರು ಸ್ವಲ್ಪ ಕಮ್ಮಿ ಹಿಡಿಸುತ್ತೆ, ಆದ್ದರಿಂದ ನಾಲ್ಕನೇದು ಪೂರ್ತಿ ಹಾಕ್ಕೋಬೇಡಿ. ಒಟ್ಟಿನಲ್ಲಿ ಇಷ್ಟು ನೀರಾಗಿರಬೇಕು. ಒಂದು ಸ್ವಲ್ಪ ಸಣ್ಣ ದೋಸೆ ಹುಯ್ದು ನೋಡಿಬಿಟ್ಟು ಹುಯ್ಬೋದು. ಮೊಸರು ಹಾಕಿರೋದ್ರಿಂದ ಚೆನ್ನಾಗಿ ಕಲಸ್ಬೇಕದು ಹೊಂದ್ಕೊಳ್ಳೋ ಹಾಗೆ. ಈಗ ಹೆಂಚು ಕಾದಿದೆ, ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಪ್ರತಿ ಸಲ ಈ ಥರ ಕಲಿಸ್ಕೊಳ್ಬೇಕಾಗತ್ತೆ. ಕಲಿಸ್ಕೊಂಡು ಈ ಥರ ಎರ್ಚೋ ಥರ ಈ ಥರ ಎರ್ಚ್ಬಿಟ್ಟು ಹುಯ್ಬೇಕು ಯಾವಾಗಲೂ ಇಂಥದ್ದನ್ನು ನೀರು ದೋಸೆನ. ಮತ್ತು ಎಣ್ಣೆ ಹಾಕಿಬಿಟ್ಟು ಮುಚ್ಚಬೇಕು. ತಿರುವು ಹಾಕೋದೇನು ಬೇಡ, ಹಾಗೆ ಸುಡ್ಬೋದು. ನಾನು ಅದಕ್ಕೆ ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಈರುಳ್ಳಿನ ಹಾಕದಿರೋ ದಿವಸ ಮಾಡೋವಂಥ ಅಡುಗೆಗೆ ಉಪಯೋಗಿಸ್ಬೋದು, ಚೆನ್ನಾಗಿರುತ್ತೆ. ಮಾಮೂಲಿ ಗೊಜ್ಜುಗಳಿಗಿಂತ ತುಂಬ ಡಿಫ್ರೆಂಟಾಗಿರುತ್ತೆ. ಆದ್ದರಿಂದ ಬದಲಾವಣೆಗೆ ಇದನ್ನು ಮಾಡ್ಕೋಬಹುದು ಅಂತ ನನ್ನ ಅಭಿಪ್ರಾಯ. ಇದನ್ನೊಂದು ಸ್ವಲ್ಪ ಸುಡಬೇಕು. ಈ ಥರ ಮೊಸರು ಹಾಕೋದ್ರಿಂದ ಸ್ವಲ್ಪ ಮೃದುವಾಗಿ ಬರುತ್ತೆ ದೋಸೆ ತುಂಬ. ನೋಡಿ, ಈ ಥರ ಮೆತುಗಿರಬೇಕು ಅನ್ನೋರು ಈ ಥರ ಮಾಡ್ಕೋಬೋದು. ಗರಿ ಗರಿಗೆ ಬೇಕು, ಸ್ಟಿಫಾಗಿರಬೇಕು ಅಂದರೆ ಮೊಸರು ಹಾಕೋದೇನು ಬೇಡ.